ಹೇ ಫ್ರೆಂಡ್ಸ್ ರಾಜ್ಯ ಆಪ್ಸ್ಗೆ ಸ್ವಾಗತ ಫ್ರೆಂಡ್ಸ್ ಪಶುಸಂಗೋಪನೆ ಇಲಾಖೆಯಿಂದ ನಿಮ್ಮ ಖಾತೆಯ ಹೊಸ ಅಧಿಸೂಚನೆ ಬಿಡುಗಡೆಯಾಗಿದೆ ನೋಡಿ ಬೌದ್ ಮೈಲ್ ಆ್ಯಂಡ್ ಫಿಮೇಲ್ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಅರ್ಜಿಗಳನ್ನು ಸಲ್ಲಿಸಬಹುದು ಹಾಗೆ ಕರ್ನಾಟಕ ಸರ್ಕಾರಿ ಉದ್ಯೋಗಗಳು ಹಾಗೆ ಕಾಯಂ ಉದ್ಯೋಗಗಳಾಗಿರ್ತವೆ ಈ ಒಂದು ಹುದ್ದೆಗಳು ಸಂಪೂರ್ಣವಾಗಿ ಕಾಯಂ ಉದ್ಯೋಗಗಳಾಗಿರ್ತವೆ ಕರ್ನಾಟಕದ ಯಾವುದೇ ಡಿಸ್ಟಿಕ್ಕಿಂದ ಎನಿ ಡಿಸ್ಟಿಕ್ಕಿಂದ ಕೂಡ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು ಬೌದ್ಧ ಮೇಲ್ ಅಂಡ್ ಫಿಮೇಲ್ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಬನ್ನಿ ಇದರ ಬಗ್ಗೆ ಒಂದೊಂದಾಗಿ ಮಾಹಿತಿಯನ್ನು ಭಾರತೀಯ ಪಶುಪಾಲನ್ ನಿಗಮ್ ಬಿ ಪಿ ಎಲ್ ನಿಂದ ನೇಮಕಾತಿ ನಡೀತಾ ಇದೆ ಬಿ ಪಿ ಎನ್ ಎಲ್ ನಿಂದ ನೇಮಕಾತಿ ವರ್ಷ ಅಧಿಸೂಚನೆಯಾಗಿರುತ್ತೆ ನೋಡಿ ಕೇಂದ್ರ ಸಹಾಯಕ ಮತ್ತು ಕೇಂದ್ರ ವಿಸ್ತರಣಾ ಅಧಿಕಾರಿ ಇನ್ನೂ ಹಲವು ಹುದ್ದೆಗಳಿಗೆ ನೇಮಕಾತಿ ಇರುತ್ತೆ ಒಟ್ಟು ಒಂದ್ ಸಾವಿರದ ಒಂದೂರ ಇಪ್ಪತ್ತೈದು ಹುದ್ದೆಗಳಿದ್ದಾವೆ ಇಲಾಖೆಯಲ್ಲಿ ಒಂದ್ ಸಾವಿರದ ಒನ್ನೂರ ಇಪ್ಪತ್ತೈದು ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ ನೋಡಿ ಇನ್ನ ಸಂಬಳ ಮೂವತ್ತೇಳು ಸಾವಿರದಿಂದ ನಲವತ್ತ್ ಮೂರು ಸಾವಿರವರೆಗೆ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ಉದ್ಯೋಗ ಸ್ಥಳ ಕರ್ನಾಟಕ ಸೇರಿ ಆಲ್ ಇಂಡಿಯಾದಲ್ಲಿ ನೇಮಕಾತಿ ಮಾಡಲಾಗುತ್ತೆ ಈ ಒಂದು ಅಫಿಷಿಯಲ್ ವೆಬ್ಸೈಟ್ನ ನೇರ ಲಿಂಕನ್ನು ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಅಲ್ಲಿ ಹೋಗಿ ನೀವು ಡೈರೆಕ್ಟಾಗಿ ಅರ್ಜಿಗಳನ್ನು ಸಲ್ಲಿಸಬಹುದು ಆನ್ಲೈನ್ ಮೂಲಕ ಈ ಒಂದು ವೆಬ್ಸೈಟ್ ವೆಬ್ಸೈಟಿಗೆ ಹೋಗಿ ನೀವು ಅರ್ಜಿಗಳನ್ನು ಸಲ್ಲಿಸಿ ಇನ್ನು ಯಾವ ಒಂದು ಹುದ್ದೆಗಳು ಹಾಗೆ ಎಷ್ಟು ಪೋಸ್ಟ್ಗಳಿದ್ದಾವೆ ಅಂತ ನೋಡೋದಾದ್ರೆ ಇಲ್ಲಿ ನೋಡಿ ಕೇಂದ್ರದ ಉಸ್ತುವಾರಿ ಒನ್ನೂರ ಇಪ್ಪತ್ತೈದು ಹುದ್ದೆಗಳು ಕೇಂದ್ರದ ವಿಸ್ತರಣಾಧಿಕಾರಿ ಎರಡು ನೂರ ಐವತ್ತು ಹುದ್ದೆಗಳು ಹಾಗೆ ಕೇಂದ್ರ ಸಹಾಯಕ ಏಳು ಏಳ್ನೂರ ಐವತ್ತು ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ ಇನ್ನು ಈ ಒಂದು ಹುದ್ದೆಗಳಿಗೆ ಎಸ್ ಎಲ್ ಸಿ ಪಿ ಯು ಸಿ ಮತ್ತು ಮಾನ್ಯತೆ ಪಡೆದ ಯಾವುದೇ ಡಿಗ್ರಿ ನೋಡಿ ಎನಿ ಡಿಗ್ರಿ ಓದಿದಂಥ ಅಭ್ಯರ್ಥಿಗಳು ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು ಹಾಗೆ ಯಾವ ಒಂದು ಪೋಸ್ಟ್ಗೆ ಯಾವ ಒಂದು ಅರ್ಹತೆ ಅಂತ ನೋಡೋದಾದರೆ ಇಲ್ಲಿ ನೋಡಿ ಕೇಂದ್ರದ ಉಸ್ತುವಾರಿ ಯಾವುದೇ ಡಿಗ್ರಿ ಎನಿ ಡಿಗ್ರಿ ಮಾಡಿದಂಥ ಅಭ್ಯರ್ಥಿಗಳು ಕೇಂದ್ರದ ಉಸ್ತುವಾರಿ ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು ಹಾಗೆ ಕೇಂದ್ರ ವಿಸ್ತರಣಾ ಅಧಿಕಾರಿ ಪಿ ಯು ಸಿ ಇನ್ನು ಕೇಂದ್ರ ಸಹಾಯಕ ಎಸ್ ಎಲ್ ಸಿ ಆದಂಥ ಅಭ್ಯರ್ಥಿಗಳು ಕೇಂದ್ರ ಸಹಾಯಕ ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು ಹಾಗೇನ ಇನ್ನು ನೋಡಿ ಪ್ರತಿ ತಿಂಗಳ ಸಂಬಳವನ್ನು ನೋಡೋದಾದರೆ ಕೇಂದ್ರದ ಉಸ್ತುವಾರಿ ನಲವತ್ತ್ಮೂರು ಸಾವಿರ ಹಾಗೆ ಕೇಂದ್ರದ ವಿಸ್ತರಣಾ ಅಧಿಕಾರಿ ನಲವತ್ತು ಸಾವಿರ ಕೇಂದ್ರದ ಸಹಾಯಕ ಮೂವತ್ತೇಳು ಸಾವಿರ ಪರ್ ಮಂತ್ ಸ್ಯಾಲರಿ ಆಗಿರುತ್ತೆ ಅಂತ ನೋಡಿ ಇದು ಜಾಸ್ತಿ ಕೂಡ ಆಗ್ತಾ ಹೋಗುತ್ತೆ ಇನ್ನು ಹದಿನೆಂಟರಿಂದ ನಲವತ್ತು ವರ್ಷದ ಒಳಗಿನವರು ಅರ್ಜಿಗಳನ್ನು ಸಲ್ಲಿಸಬಹುದು ಕೇಂದ್ರದ ಉಸ್ತುವಾರಿ ಮತ್ತು ಕೇಂದ್ರದ ವಿಸ್ತರಣಾ ಅಧಿಕಾರಿ ಇಪ್ಪತ್ತೊಂದರಿಂದ ನಲವತ್ತು ವರ್ಷದ ಒಳಗಿನವರು ಹಾಗೆ ಕೇಂದ್ರ ಸಹಾಯಕ ಹದಿನೆಂಟರಿಂದ ನಲವತ್ತು ವರ್ಷದ ಒಳಗಿನವರು ಅರ್ಜಿಗಳನ್ನು ಸಲ್ಲಿಸಬಹುದು ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ ಮತ್ತು ಎಸ್ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷಗಳ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ ಇನ್ನು ಅರ್ಜಿ ಶುಲ್ಕವನ್ನು ನೋಡೋದಾದರೆ ನನ್ಸ್ ನೋಡಿ ಕೇಂದ್ರ ಪ್ರಭಾರ ಹುದ್ದೆ ಒಂಬೈನೂರ ನಲವತ್ನಾಲ್ಕು ಹುದ್ದೆಗಳಿವೆ ಅಂದರೆ ಒಂಬೈನೂರ ನಲವತ್ನಾಲ್ಕು ಅರ್ಜಿ ಶುಲ್ಕ ಇರುತ್ತೆ ಹಾಗೇನ ಕೇಂದ್ರ ವಿಸ್ತರಣಾ ಅಧಿಕಾರಿ ಎಂಟುನೂರ ಇಪ್ಪತ್ತಾರು ಒಂದು ಅರ್ಜಿ ಶುಲ್ಕ ಇರುತ್ತೆ ಹಾಗೆ ಕೇಂದ್ರ ಸಹಾಯಕರ ಹುದ್ದೆಗಳಿಗೆ ಏಳ್ನೂರ ಎಂಟು ರೂಪಾಯಿ ಅರ್ಜಿ ಶುಲ್ಕ ಇರುತ್ತೆ ಇನ್ನು ಪಾವತಿ ಮಾಡುವ ವಿಧಾನ ಆನ್ಲೈನ್ ಮೂಲಕ ನೀವು ಅಫಿಷಿಯಲ್ ವೆಬ್ಸೈಟಿಗೆ ಹೋಗಿ ಪಾವತಿಯನ್ನು ಮಾಡಬಹುದು ಹಾಗೇನ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನದ ಮೂಲಕ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತೆ ಲಿಖಿತ ಪರೀಕ್ಷೆಯಲ್ಲಿ ಪಾಸಾದಂಥ ಅಭ್ಯರ್ಥಿಗಳಿಗೆ ಸಂದರ್ಶನವನ್ನು ನಡೆಸಿ ಆಯ್ಕೆಯನ್ನು